ನಮಸ್ಕಾರ ವೀಕ್ಷಕರೇ, ಲೋಕಸಭೆಯಲ್ಲಿ ನಡೆದ ಕಲರ್ ಗ್ಯಾಸ್ ದಾಳಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಿನ್ನೆ ಸಂಜೆವರೆಗೆ ಪ್ರತಾಪ್ ಸಿಂಹ ವಿರುದ್ಧ ತಿರುಗಿದ್ದ ಬಾಣ ಈಗ ನೀಲಂ ಕೌರ್ ಅನ್ನೋ ಮಹಿಳೆ ಮೇಲೆ ಬಿದ್ದಿದೆ. ಹಾಗಿದ್ರೆ ಈ ನೀಲಂ ಕೌರ್ ಯಾರು? ಆಕೆ ಉದ್ದೇಶ ಏನಾಗಿತ್ತು? ಆಕೆ ಇದುವರೆಗೆ ಏನೇನೆಲ್ಲ ಮಾಡಿದ್ಲು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋದ್ರೆ, ಕೃಷಿ ಕಾಯ್ದೆ ವಿರುದ್ಧದ ಹೋರಾಟದಲ್ಲಿ ನೀಲಂ ಭಾಗಿಯಾಗಿದ್ಲು. ರೆಸ್ಲರ್ಸ್ ಪರ ನಡೆದ ಹೋರಾಟದಲ್ಲಿ ಆಕೆ ಭಾಗಿಯಾಗಿದ್ಲು. ಬಂಧನ ಕೂಡ ಆಗಿತ್ತು, ನಂತರ ಬಿಡುಗಡೆ ಆಗಿದ್ಲು. ನಿರುದ್ಯೋಗ ಕುರಿತಂತೆ ಕೇಂದ್ರ ಸರ್ಕಾರದ ವಿರುದ್ಧ ಹಲವು ಪ್ರೊಟೆಸ್ಟ್ಗಳಲ್ಲಿ ಈ ನೀಲಂ ಭಾಗಿಯಾಗ್ತಾ ಇದ್ಲು. ಹಿಂದುಳಿದ ವರ್ಗಗಳ ಪರ ಹೋರಾಟದಲ್ಲೂ ಕೂಡ ಈ ನೀಲಂ ಇರ್ತಾ ಇದ್ಲು. ಮೋದಿ ಆಡಳಿತದ ವಿರುದ್ಧ ನಡೀತಾ ಇದ್ದ ಸಾಕಷ್ಟು ಪ್ರೊಟೆಸ್ಟ್ಗಳಲ್ಲಿ ಈ ನೀಲಂ ಭಾಗಿಯಾಗ್ತಾ ಇದ್ಲು. ಹಾಗೆ ಸಂಸತ್ ಭವನದ ಹೊರಗೆ ಬಣ್ಣ ಎರಚಿ ಕೃತ್ಯ ಎಸಗಿ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಎಸ್, ನೀಲಂ ಕೌರ್ ಅಲಿಯಾಸ್ ನೀಲಂ ಆಜಾದ್ ಹಿಸ್ಟರಿ ಇದು. ಲೋಕಸಭಾ ರಂಪಾಟದಲ್ಲಿ ಗುರುತಿಸಿಕೊಂಡಿರೋ ಈ ನೀಲಂ ಬಗ್ಗೆ ಕೆದಕುತ್ತಾ ಹೋದಷ್ಟು ಅಚ್ಚರಿಯ ವಿಚಾರಗಳು ಹೊರಬರ್ತಾನೆ ಇವೆ. ಅದರಲ್ಲೂ ಇಂಥದ್ದೊಂದು ಕೃತ್ಯ ಎಸಗೋದಕ್ಕೆ ಹೇಗೆಲ್ಲ ತಯಾರಿ ನಡೆದಿತ್ತು, ಎಷ್ಟು ದಿನದಿಂದ ಪ್ಲಾನ್ ಆಗಿತ್ತು ಅನ್ನೋ ವಿಚಾರಗಳೆಲ್ಲವೂ ಒಂದೊಂದಾಗಿ ಹೊರಬರ್ತಾನೆ ಇವೆ. ಹಾಗಾದ್ರೆ ಈಕೆ ಯಾರ್ಯಾರ ಜೊತೆ ಗುರುತಿಸಿಕೊಂಡಿದ್ಲು ಅನ್ನೋ ವಿಚಾರಗಳನ್ನೆಲ್ಲ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅದಕ್ಕಿಂತ ಮುಖ್ಯವಾಗಿ ದೇಶ ವಿರೋಧಿ ಚಟುವಟಿಕೆ ಎಸಗಿರೋ ಈ ನೀಲಂ ಬಗ್ಗೆ ಆಕೆಯ ಸ್ವಂತ ಫ್ಯಾಮಿಲಿ ಹೇಳಿದ್ದೇನು ಅನ್ನೋದನ್ನು ಕೂಡ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ತಪ್ಪದೇ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಂಸತ್ ಭವನದ ಒಳಗೆ ಇಬ್ಬರು ಆರೋಪಿಗಳು ಬಣ್ಣ ಎರಚಿ ಬಂದ ಕೆಲಸವನ್ನ ಮುಗಿಸಿದ್ರೆ, ಇತ್ತ ತಾನಾಶಾಹಿ ಬಂದ್ ಕರೋ, ತಾನಾಶಾಹಿ ಬಂದ್ ಕರೋ ಅಂತ ಸ್ಲೋಗನ್ ಹೇಳ್ಕೊಂಡು ಹೊರಗಡೆ ರಂಪಾಟ ಮಾಡ್ತಾ ಇದ್ಲು ನೀಲಂ. ಈ ಕೃತ್ಯ ನಡೆದ ಆರಂಭದಲ್ಲಿ ಇದು ನಿರುದ್ಯೋಗಿ ಯುವಕರು ಮಾಡಿದ್ದು ಅಂತ ಸುದ್ದಿ ಆಗುತ್ತೆ. ಆದ್ರೆ ಯಾವಾಗ ಈ ನೀಲಂ ಕೌರ್ ಸಿಕ್ಕಿ ಬಿದ್ಲೋ ಆಗ್ಲೇ ನೋಡಿ ಇಡೀ ಪ್ರಕರಣದ ಆಯಾಮವೇ ಬದಲಾಗ್ತಾ ಹೋಗೋದು. ಕೆಲ ಮಾಹಿತಿಗಳ ಪ್ರಕಾರ ನೀಲಂ 36 ವರ್ಷದ ಮಹಿಳೆ ಅಂತ ಹೇಳಲಾಗಿದ್ರೆ, ಇನ್ನು ಕೆಲವು ಮಾಹಿತಿಗಳ ಪ್ರಕಾರ ಆಕೆಗೆ 42 ವರ್ಷ ವಯಸ್ಸು ಅಂತ ಹೇಳಲಾಗಿದೆ. ಹರಿಯಾಣದ ಜಿಂದ್ ಜಿಲ್ಲೆಯ ಘಾಸೋ ಖುರ್ದ್ ಗ್ರಾಮದವಳಾಗಿರೋ ಈ ನೀಲಂ ಹಿಸಾರ್ನಲ್ಲಿ ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿದ್ಲು. ಈಕೆ ಸಹೋದರ ಹೇಳೋ ಪ್ರಕಾರ ನೀಲಂ 5 ಡಿಗ್ರಿಗಳನ್ನ ಓದಿದ್ದಾಳಂತೆ. BA, MA, B.Ed, MEd, CTET ಹಾಗೂ ಎಂಫಿಲ್ ಹಾಗೂ ಎನ್ಇಟಿಯನ್ನ ಪಾಸ್ ಮಾಡಿದ್ದಾಳೆ. ಒಮ್ಮೆ ಉಪನ್ಯಾಸಕ ಹುದ್ದೆಯ ಸಂದರ್ಶನಕ್ಕೂ ಹಾಜರಾಗಿರ್ತಾಳಂತೆ ನೀಲಂ. ಆದ್ರೆ ಕೆಲವು ಆಡಳಿತಾತ್ಮಕ ಕಾರಣಗಳಿಂದ ಆಕೆಗೆ ಕೆಲಸ ಕೈತಪ್ಪಿ ಹೋಗಿರುತ್ತೆ. ಆ ಕಾರಣಗಳು ಯಾವ್ಯಾವುದು ಅಂತ ನೋಡ್ತಾ ಹೋದ್ರೆ ನೀಲಂನ ಅಸಲಿ ಕಹಾನಿ ಬಯಲಾಗ್ತಾ ಹೋಗುತ್ತೆ. ಸಂಸತ್ ಭವನದ ಟಾರ್ಗೆಟ್ಗೂ ಮುನ್ನ ಹಲವು ಬಾರಿ ಆಕೆ ಬಂಧನಕ್ಕೆ ಒಳಗಾಗಿದ್ಲು ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ.
ಅಂದಹಾಗೆ ನಾವು ಮೊದಲೇ ಹೇಳಿದ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರೋದು ಸ್ವತಃ ಅವಳ ಮನೆಯವರೇ. ಹೌದು, ಹೀಗೆ ಕೇಂದ್ರ ಸರ್ಕಾರದ ವಿರುದ್ಧ ನಡೆಯೋ ಸಾಲು ಸಾಲು ಪ್ರೊಟೆಸ್ಟ್ಗಳಲ್ಲಿ ಈಕೆ ಆಕ್ಟಿವ್ ಆಗಿರ್ತಾ ಇದ್ಲು ಅನ್ನೋದನ್ನ ಸ್ವತಃ ನೀಲಂ ತಾಯಿ ಹಾಗೂ ಸಹೋದರನೇ ಬಿಚ್ಚಿಟ್ಟಿದ್ದಾರೆ. ಆದ್ರೆ ಇದಕ್ಕೆಲ್ಲ ಕಾರಣ ಏನು ಅನ್ನೋದನ್ನ ಕೆದಕಿದ್ರೆ ಆಕೆಗೆ ಓದಿಗೆ ತಕ್ಕಂತೆ ಕೆಲಸ ಸಿಕ್ಕಿರ್ಲಿಲ್ಲ ಅನ್ನೋದು. ಅದೇ ಕಾರಣಕ್ಕಾಗಿ ನೀಲಂ ಕೇಂದ್ರ ಸರ್ಕಾರದ ವಿರುದ್ಧ ದನಿ ಎತ್ತುತ್ತಾ ಬಂದಿದ್ಲಂತೆ. ಓದಿನಲ್ಲಿ ಮುಂದಿದ್ದ ಆಕೆ ಇತ್ತೀಚೆಗೂ ಕೂಡ ಒಂದು ಡಿಗ್ರಿಯನ್ನ ಮಾಡಿಕೊಂಡಿದ್ಲಂತೆ. ಅಲ್ಲದೆ ಸಂಸತ್ ಭವನದಲ್ಲಿ ಗಲಭೆ ನಡೆಸೋದಕ್ಕೂ 2 ದಿನಗಳ ಮುನ್ನ ಆಕೆ ಮನೆಗೆ ಬಂದಿದ್ಲು ಅನ್ನೋದನ್ನ ಅವರು ತಿಳಿಸಿದ್ದಾರೆ. ಆಗ ನಾರ್ಮಲ್ ಆಗೇ ಇದ್ದ ನೀಲಂ ಇಂಥದ್ದೊಂದು ಕೃತ್ಯಕ್ಕೆ ಪ್ಲಾನ್ ಮಾಡಿದ್ದಾಳೆ ಅನ್ನೋ ವಿಚಾರವನ್ನ ಮನೆಯವರ ಜೊತೆ ಹಂಚಿಕೊಂಡಿರ್ಲಿಲ್ವಂತೆ. ಅಲ್ಲದೆ ಆಕೆ ಅರೆಸ್ಟ್ ಆಗಿದ್ದು ಟಿವಿಯಲ್ಲಿ ಬಂದ್ಮೇಲೆನೆ ನಮಗೆ ಗೊತ್ತಾಗಿದ್ದು ಅಂತ ಮನೆಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. 2015ರಲ್ಲಿ ಆಕೆ ಮೆಟ್ಟಿಲಿಂದ ಬಿದ್ದಿರ್ತಾಳೆ. ಒಂದು ಫ್ಲೋರ್ನಿಂದ ಇನ್ನೊಂದು ಫ್ಲೋರ್ಗೆ ಬಿದ್ದಿದ್ರಿಂದ ದೊಡ್ಡ ಮಟ್ಟದಲ್ಲಿ ಇಂಜುರಿ ಆಗಿರುತ್ತೆ. ಸುಮಾರು 3 ವರ್ಷಗಳ ಕಾಲ ಕಂಪ್ಲೀಟ್ ಬೆಡ್ ರಿಡನ್ ಆಗಿದ್ಲು. ಆದ್ರಿಂದ ಅವಳ ಕನಸುಗಳು ನುಚ್ಚು ನೂರಾಗಿತ್ತು. ಮದುವೆಯನ್ನು ಕೂಡ ಆಕೆ ಬೇಡ ಅಂದಿದ್ಲು. ಬಳಿಕ ಮನ್ರೇಗಾ ಯೋಜನೆಯ ಸ್ಕ್ಯಾಮ್ ಹೆಸರಲ್ಲಿ ನೀಲಂ ಹೋರಾಟಗಳು ಆರಂಭವಾಗುತ್ತೆ. ಅದಾದ ನಂತರ ಒಂದಾದ ಮೇಲೆ ಒಂದು ಹೋರಾಟಗಳಲ್ಲಿ ಭಾಗಿಯಾಗ್ತಾನೆ ಬಂದ್ಲು ಅಂತ ನೀಲಂ ಫ್ಯಾಮಿಲಿ ತಿಳಿಸಿದೆ. ನೀಲಂಗೆ ಕೇಂದ್ರದ ಮೇಲಿನ ಸಿಟ್ಟು ಇಂದು ನಿನ್ನೆಯದೇನಲ್ಲ. ಆದ್ರಿಂದಲೇ ಆಕೆ ಮೋದಿ ಸರ್ಕಾರದ ಹಲವು ನೀತಿಗಳ ವಿರುದ್ಧ ಹೋರಾಟಕ್ಕಿಳಿದಿದ್ಲು ಅನ್ನೋದನ್ನ ಹೇಳಿದ್ವಿ. ಆದರೆ ಆಕೆಗೆ ಕೇಂದ್ರದ ವಿರುದ್ಧ ಯಾವ ಪರಿಯಲ್ಲಿ ಅಸಮಾಧಾನ ಇತ್ತು ಅನ್ನೋದಕ್ಕೂ ಕೂಡ ಸಾಕ್ಷಿಗಳು ಸಿಗ್ತಾನೆ ಹೋಗ್ತಿವೆ. ಒಂದು ಕಡೆ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟೋದ್ರಲ್ಲಿ ನಿರತಳಾಗಿರ್ತಾ ಇದ್ದ ನೀಲಂ, ಇನ್ನೊಂದು ಕಡೆಯಲ್ಲಿ ಅವಕಾಶ ಸಿಕ್ಕಿದಾಗಲೆಲ್ಲ ಮೋದಿ ಹಾಗೂ ಕೇಂದ್ರದ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಟೀಕೆ ವಿರೋಧಗಳನ್ನ ವ್ಯಕ್ತಪಡಿಸ್ತಾ ಇದ್ಲು. ಕಳೆದ ವರ್ಷ ಪ್ರಧಾನಿ ಮೋದಿಯ ಜನ್ಮದಿನದಂದು ತನ್ನ ಟ್ವಿಟರ್ ಅಕೌಂಟ್ ಮೂಲಕ ಪೋಸ್ಟ್ ಒಂದನ್ನ ನೀಲಂ ಹಂಚಿಕೊಂಡಿರ್ತಾಳೆ. ಮೊದಲು ಪ್ರಧಾನಿ ಮೋದಿಗೆ ಜನ್ಮದಿನದ ಶುಭಾಶಯ ತಿಳಿಸಿದ್ದ ಆಕೆ ಬಳಿಕ ಯುವಕರಿಗೆ ಉದ್ಯೋಗ ನೀಡಿ ಅಂತ ಟಕ್ಕರ್ ಕೊಟ್ಟಿರ್ತಾಳೆ. ಸಾಲದಕ್ಕೆ ಹ್ಯಾಶ್ ಟ್ಯಾಗ್ ನಲ್ಲಿ ಮೋದಿ ಜನ್ಮದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿವಸ ಅಂತ ಬರೆದುಕೊಂಡು ಅಣಕಿಸಿರ್ತಾಳೆ. ಹೀಗೆ ಸಂದರ್ಭ ಸಿಕ್ಕಾಗಲೆಲ್ಲ ತನ್ನ ನಿಲುವು, ಅಸಮಾಧಾನ, ಗುರಿ ಏನು ಅನ್ನೋದನ್ನ ಹೇಳ್ತಾನೆ ಬಂದಿರ್ತಾಳೆ ಈ ನೀಲಂ. ಎಲ್ಲರಲ್ಲೂ ಕಾಡ್ತಾ ಇರೋ ಇನ್ನೊಂದು ವಿಚಾರ ಅಂದ್ರೆ ಈ ಕೃತ್ಯಕ್ಕೆ ನೀಲಂ ಅಂಡ್ ಟೀಮ್ ಹೇಗೆಲ್ಲ ಪ್ಲಾನ್ ಮಾಡಿತ್ತು ಅನ್ನೋದು. ಅದರ ಬಗ್ಗೆಯೂ ಕೂಡ ಒಂದೊಂದೇ ವಿಚಾರಗಳು ರಿವೀಲ್ ಆಗ್ತಾನೆ ಇವೆ. ಅಂದ್ಹಾಗೆ ಇದು ಇಂದು ನಿನ್ನೆ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಆಗಿರೋ ಪ್ಲಾನ್ ಖಂಡಿತ ಅಲ್ವೇ ಅಲ್ಲ. ಈಗ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಆರೋಪಿಗಳು ಬರೋಬ್ಬರಿ 4 ವರ್ಷಗಳಿಂದ ಪರಿಚಿತರು ಅನ್ನೋದು ಗೊತ್ತಾಗಿದೆ. ಹಲವು ತಿಂಗಳ ಹಿಂದೆಯೇ ಈ ಕೃತ್ಯಕ್ಕೆ ಪ್ಲಾನ್ ಮಾಡಿಕೊಂಡಿದ್ದ ಆರೋಪಿಗಳು 2001ರಲ್ಲಿ ಸಂಸತ್ ಭವನದ ಮೇಲೆ ದಾಳಿಯಾಗಿದ್ದ ದಿನಾಂಕ ಅಂದ್ರೆ ಡಿಸೆಂಬರ್ 13ರಂದೇ ಈ ಕೃತ್ಯವನ್ನ ಎಸಗಬೇಕು ಅಂತ ಫಿಕ್ಸ್ ಆಗಿದ್ದರಂತೆ. ಅದರಂತೆಯೇ ಇವರ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಕೂಡ ಮಾಡಿರ್ತಾರೆ.
ಆದ್ರೆ ಒಂದು ವಿಚಾರದಲ್ಲಿ ಆರೋಪಿಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಪ್ಲಾನ್ನಂತೆಯೇ ಬಿಜೆಪಿ ಸಂಸದನ ಮುಖಾಂತರವೇ ಪಾಸ್ ಪಡೆಯೋದ್ರಲ್ಲಿ ಈ ಟೀಮ್ ಯಶಸ್ವಿ ಆದ್ರೂ ಇಬ್ಬರಿಗೆ ಮಾತ್ರ ಪಾಸ್ ಸಿಗುತ್ತೆ. ಆದ್ರಿಂದ 6 ಜನರು ಒಳಗೆ ಹೋಗಿ ಬಣ್ಣ ಎರಚೋದಕ್ಕೆ ಸಾಧ್ಯವಾಗೋದಿಲ್ಲ. ಬದಲಾಗಿ ಸಾಗರ್ ಹಾಗೂ ಮೈಸೂರಿನ ಮನೋರಂಜನ್ರನ್ನ ಒಳಗೆ ಕಳಿಸಿ ತಾನು ಹೊರಗೆ ನಿಂತು ಕಲರ್ ಬಾಂಬ್ ಸಿಡಿಸಿ ರಂಪಾಟ ಮಾಡ್ತಾಳೆ ನೀಲಂ. ಇದೆಲ್ಲದರ ಮಧ್ಯೆ ಈಗ ಇನ್ನೊಂದು ವಿಚಾರ ಎಲ್ಲರ ಯೋಚನೆಯನ್ನ ಕಾಂಗ್ರೆಸ್ನತ್ತ ತಿರುಗುವಂತೆ ಮಾಡ್ತಾ ಇದೆ. ಅದೇನಂದ್ರೆ ಈ ನೀಲಂ ಕಾಂಗ್ರೆಸ್ ಪರವಾಗಿ ಪ್ರಚಾರದಲ್ಲೂ ಭಾಗಿಯಾಗ್ತಾ ಇದ್ಲು ಅನ್ನೋದು. ಎಸ್, ಈಕೆ ಈ ಹಿಂದೆ ಕಾಂಗ್ರೆಸ್ ಪರ ಮತಯಾಚನೆಯಲ್ಲೂ ತೊಡಗಿಕೊಂಡಿದ್ಲು ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಸಿಗ್ತಾ ಇವೆ. ಆದ್ರೆ ಸಂಸತ್ ಭವನದ ಎದುರು ಪೊಲೀಸರು ಅರೆಸ್ಟ್ ಮಾಡೋ ಹೊತ್ತಲ್ಲಿ ಈಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಅದೇನಂದ್ರೆ, ನಿರುದ್ಯೋಗ ಸಮಸ್ಯೆ ಹಿನ್ನೆಲೆ ನಾವು ಈ ಕೃತ್ಯವನ್ನ ಎಸಗಿದ್ದೇವೆ, ನಾನು ಯಾವ ಸಂಘಟನೆಗೂ ಸೇರಿದವಳಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾಳೆ. ಯಾವ ಸಂಘಟನೆಗೂ ಸೇರದೇ ಇದ್ದಿದ್ರೆ ಇಷ್ಟು ವರ್ಷ ಕಾಂಗ್ರೆಸ್ಗೆ ಪೂರಕವಾಗುವ ಹೋರಾಟಗಳಲ್ಲೇ ಮಾತ್ರ ಆಕೆ ಯಾಕೆ ಭಾಗಿಯಾಗ್ತಾ ಇದ್ಲು ಅನ್ನೋ ಚರ್ಚೆ ಶುರುವಾಗಿದೆ. ಒಂದು ಕಡೆ ವಿಪಕ್ಷ ನಾಯಕರು ಸೆಕ್ಯೂರಿಟಿ ಬ್ರೀಚ್ ಅನ್ನೋ ಪಾಯಿಂಟ್ ಹಿಡ್ಕೊಂಡು ಕೇಂದ್ರದ ವಿರುದ್ಧ ಮುಗಿಬಿದ್ದಿದ್ರೆ, ಪಂಚ ರಾಜ್ಯಗಳಲ್ಲಿ ಸೋಲಿನಿಂದ ಹತಾಶೆಗೆ ಒಳಗಾಗಿರೋ ಕಾಂಗ್ರೆಸ್ ಸೈಲೆಂಟ್ ಆಗಿ ಈ ಕೃತ್ಯವನ್ನ ಮಾಡಿಸಿದೆ ಅಂತ ಬಿಜೆಪಿ ಮೂಲಗಳು ಹೇಳ್ತಾ ಇವೆ. ಇನ್ನು ಈ ದೇಶ ವಿರೋಧಿ ಕೃತ್ಯ ಎಸಗಿರೋ ಈ ಟೀಮ್ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ಹೆಸರನ್ನ ಇಟ್ಟುಕೊಂಡಿರೋದು ಕೂಡ ಹಲವು ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ಇಂಥ ಕೃತ್ಯಗಳಿಗೆ ಮೆಸೆಂಜರ್ ಗ್ರೂಪ್ ಮೂಲಕ ಪ್ಲಾನ್ ಮಾಡಿಕೊಳ್ತಾ ಇದ್ದ ಆರೋಪಿಗಳು ತಮ್ಮ ಗ್ರೂಪ್ ನೇಮ್ ಅನ್ನ ಭಗತ್ ಸಿಂಗ್ ಅಂತ ಹೆಸರಿಡೋದರ ಹಿಂದೆಯೂ ಏನಾದ್ರೂ ಪ್ಲಾನ್ಗಳಿದೆಯಾ ಅನ್ನೋ ಆಯಾಮದಲ್ಲೂ ಕೂಡ ತನಿಖೆ ಆಗ್ತಾ ಇದೆಯಂತೆ. ಒಟ್ನಲ್ಲಿ ಹಲವು ಪದವಿ ಪಡೆದು ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ದವಳು ಈ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದು ಯಾಕೆ ಅನ್ನೋದು ಎಲ್ಲರ ಪ್ರಶ್ನೆಯಾಗಿದೆ. ಅದರಲ್ಲೂ ಆಕೆ ಹಿಂದುಳಿದ ವರ್ಗದವಳಾಗಿದ್ರು ರಿಸರ್ವೇಶನ್ ನಲ್ಲೂ ಆಕೆಗೆ ಯಾಕೆ ಕೆಲಸ ಸಿಗ್ಲಿಲ್ಲ ಅನ್ನೋದು ಚರ್ಚೆ ಆಗ್ತಾ ಇದೆ. ಓರ್ವ ಮಹಿಳೆಯಾಗಿ ಈಕೆ ಇಷ್ಟೆಲ್ಲಾ ಡಿಗ್ರಿ ಪಡೆದುಕೊಂಡಿರೋದು ಹೆಮ್ಮೆ ವಿಚಾರ. ಆದ್ರೆ ಆಯ್ಕೆ ಮಾಡಿಕೊಂಡಿರೋ ದಾರಿ ಮಾತ್ರ ಸರಿಯಲ್ಲ. ಇದುವರೆಗೂ ಆಕೆ ಮಾಡಿಕೊಂಡು ಬಂದಿರೋ ಹೋರಾಟ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಸರಿ. ಆದ್ರೆ ಸಂಸತ್ ಭವನದ ಒಳಗೆ ನುಗ್ಗೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾನೂನಿಗೆ ಮಾಡಿದ ಅಪಮಾನ ಅಲ್ವಾ ಅನ್ನೋ ಬಗ್ಗೆ ಪ್ರಶ್ನೆ ಹುಟ್ಟಿಸಿದೆ. ಸದ್ಯ ಪೊಲೀಸರ ವಶದಲ್ಲಿರೋ ಈ ಆರೋಪಿಗಳ ತನಿಖೆ ಮುಂದುವರೆದಿದೆ. ಇವರ ಹಿಂದೆ ಯಾರೆಲ್ಲ ಇದ್ದಾರೆ, ಇನ್ನೂ ಯಾವ್ಯಾವ ಕೃತ್ಯಕ್ಕೆ ಕೈ ಹಾಕಿದ್ರು ಅನ್ನೋದನ್ನ ಬಾಯಿ ಬಿಡಿಸಲಾಗ್ತಾ ಇದೆ. ಆದ್ರೆ ಇಷ್ಟು ಸೆಕ್ಯೂರಿಟಿ ನಡುವೆ ಇವರು ಒಳಗೆ ಹೋಗಿದ್ದು ಮಾತ್ರ ದುರಂತವೇ ಸರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.